ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಪದ್ಮನಾಭನಗರ ವಿಧಾನಸಭಾ ಘಟಕದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾ.ಎಹೆಚ್. ಬಸವರಾಜುರವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು.
ಏನಕ್ಕೆ ಒಂದು ಈ ಸಮಿತಿ ಉದ್ಘಾಟನೆ ಇವತ್ತು ಇಲ್ಲಿ ಆಗ್ತಾ ಇದೆ ಅಂತಕ್ಕಂಥ ಭಾವನೆಯನ್ನು, ಅದರ ಅರ್ಥವನ್ನು ನಾವು ಕಲಿಬೇಕಾಗಿರೋದು ಸಾಕಷ್ಟಿದೆ. ಈ ಒಂದು ಜ್ಞಾನ ವಿಜ್ಞಾನ ಎಲ್ಲ ಒಂದು ಇದ್ರೂ ಸಹಿತ ಈ ಒಂದು ಸಮಿತಿ ಇವತ್ತು ಉದ್ಘಾಟನೆ ಆಗಿದೆ. 8 ವಾರ್ಡ್ ಬರುತ್ತೆ ಪದ್ಮನಾಭನಗರ ಕ್ಷೇತ್ರದಲ್ಲಿ. 8 ಜನರನ್ನು ಸಹಿತ ವಾರ್ಡಿನ ಅಧ್ಯಕ್ಷರನ್ನಾಗಿ ಸದ್ಯದಲ್ಲೇ ಈ ಒಂದು ಸಮಿತಿ ನೇಮಕ ಮಾಡಬೇಕು ಅಂತ ಚಿಂತನೆಯನ್ನು ಪ್ರಾರಂಭ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೆ ಆಸಕ್ತಿರೋರು ಯಾರಿದ್ರೂ ನೀವು ಪ್ರಪೋಸಲ್ ಮಾಡ್ಬೋದು. ಆ ಪ್ರಪೋಸಲ್ ಮಾಡಿದಾಗ ಅವರ ಶಕ್ತಿ ಏನು, ಅವರ ಯುಕ್ತಿ ಏನು, ಅವ್ರ ಬುದ್ಧಿ ಏನು, ಅವರ ನಡತೆ ಏನು, ಇವೆಲ್ಲ ಒಂದು ಕೂತ್ಕೊಂಡು ವಿಮರ್ಶನೆ ಮಾಡಿ ಅವ್ರನ್ನ ಮುಂದಿನ ದಿನದಲ್ಲಿ ಇದೇ ವೇದಿಕೆಯಲ್ಲಿ ಘೋಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಈಗಾಗಲೇ ಚರ್ಚೆ ಆಗಿದೆ. ಸನ್ಮಾನ್ಯ ಪುಟ್ಟರಾಜ್ ಅವರು ನಾವು ಚರ್ಚೆ ಮಾಡಿದ್ದೀವಿ. ಈ ಒಂದು ಯಾಕಾಗಬೇಕಪ್ಪ ಅಂತ ಹೇಳಿದ್ರೆ, ಒಡಿಮಗ ಒಡಿಮಗ ಆಡಬೇಕಾ? ಈ ಥರ ನಮ್ಮ ತಾಯಂದಿರು ನಮ್ಮ ಕ್ಷೇತ್ರವರೇ ಆದಂಥ ಪದ್ಮಶ್ರೀ ಪ್ರಶಸ್ತಿಯ ನಿಸಾರ್ ಅಹಮದ್ ಅವರು ಇವತ್ತು ನಮ್ಮ ಜೊತೆಲಿಲ್ಲ, ನಮ್ಮ ಮಧ್ಯದಲ್ಲ. ಅವರು ಆಡದಂಥ ಗೀತೆಗಳು ಬೇಕಾ? ಶಿಶುನಾಳ ಶರೀಫ್ ಅವರ ಆಡದಂಥ ಹಾಕಿಕೊಟ್ಟಿರ್ತಕ್ಕಂಥ ನುಡಿ ನಮನಗಳು ಬೇಕಾ?
ನಮ್ಮ ತಾಯಂದಿರಿಗೆ ಇಷ್ಟು ನಾವೊಂದು ಪದ್ಮನಾಭನಗರ ಸಮಿತಿ ವತಿಯಿಂದ ಇನ್ನು ಮುಂದೆ 20 ಟೀಮ್ನ ಕರಿತೀವಿ. ಆ 20 ಟೀಮಲ್ಲಿ ನೀವು 5 ಜನ ಸೆಲೆಕ್ಟ್ ಮಾಡ್ಕೊಳ್ತೀರೋ 10 ಜನ ಸೆಲೆಕ್ಟ್ ಮಾಡ್ಕೊಳ್ತೀರೋ ಗೊತ್ತಿಲ್ಲ. 2 ಟೀಮ್ ಅದೇ ಶಿಶುನಾಳ ಶರೀಫ್ ಅವ್ರನ್ನ ಆಡದಂಥ 2 ಟೀಮ್ ಯಾರು ಅದಕ್ಕೆ ಸೆಲೆಕ್ಟ್ ಆಗ್ತಾರೆ ಅವರಿಗೆ ಒಂದು ಗೌರವವನ್ನು ಮತ್ತು ಒಂದು ಬಹುಮಾನವನ್ನು ಕೊಡಬೇಕು ಅನ್ನೋದು ನಾವೀಗಾಗಲೇ ಚಿಂತನೆಯನ್ನು ನಾವು ಮಾಡಿದ್ದೀವಿ. ನಿಸಾರ್ ಅಹಮದ್ ಅವರು ಆಡದಂಥ ಗೀತೆ, ಡಾಕ್ಟರ್ GS ಶಿವರುದ್ರಪ್ಪನವರು ಆಡಿರ್ತಕ್ಕಂಥ ಹಚ್ಚೇವು ದೀಪ, ಯಾವ ದೀಪ ಕರೆಕ್ಟಾಗಿದೆ. ಈ ಥರ ಒಂದು ಭಾವನೆ ಬೇಕು ತಾನೆ ನಮಗೆ. ನಾನು ನಿಮ್ಮೆಲ್ಲರ ಪರವಾಗಿ ಪುಟ್ಟರಾಜ್ ಅವರಿಗೆ 3 ತಿಂಗಳಿಗೆ ಒಂದು ಸಾರಿ ಇದೇ ಸಭಾಂಗಣದಲ್ಲಿ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮಾತೆಯರನ್ನ, ಶ್ರೀಶಕ್ತಿ ಸಂಘದವ್ರನ್ನ, ಭಜನಾ ಮಂಡಳಿಯವ್ರನ್ನ ಎಲ್ಲರನ್ನೂ ಕರೆದು ಒಂದು ಜ್ಞಾನ ವಿಜ್ಞಾನ ಮತ್ತು ಸಾಮಾಜಿಕವಾಗಿ ಈ ಒಂದು ವೇದಿಕೆ ಕಾರ್ಯಕ್ರಮ ಆಗಬೇಕು, ಅದಕ್ಕೆ ನಾವು ಸಂಪೂರ್ಣ ಸಹಕಾರ ಇರ್ತೇನೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಈ ಒಂದು ಉದ್ಘಾಟನಾ ಮಾತಲ್ಲ ನೆರವೇರಿಸ್ಕೊಡ್ಬೇಕು, ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ. ಅದಕ್ಕೆ ಎಲ್ಲೋ ಒಂದು ಕಡೆ ಚುನಾವಣೆ ಬಂದಾಗ ನಾವು ಉಪಯೋಗಿಸ್ಕೊಳ್ತೀವಿ, ಚುನಾವಣೆ ಆದಮೇಲೆ ಇನ್ನು 5 ವರ್ಷಕ್ಕೊಂದು ಸಾರಿ ನಾವು ಜ್ಞಾಪನ ಬರ್ತೀವಿ. ಶ್ರೀಶಕ್ತಿ ಸಂಘ, ಮಹಿಳಾ ಸಂಘ, ಭಜನಾ ಮಂಡಳಿ, walker association, media complex association, ಬೋರೇಗೌಡರಂಥ ಲೀಡ್ರು, ರಾಜಶೇಖರ್ ಅಂತವ್ರನ್ನ, ವೀರಶೈವ ಸಂಘ, ಪದ್ಮನಾಭ ಬಸವೇಶ್ವರ ಪುತ್ಲಿ ಮಾಡಿದಂಥ ಅವರ ಟೀಮ್ ಅಂಥವ್ರು ನೆನೆಸ್ಕೊತೀವಿ. ಅದಾಗಬಾರ್ದು. 3 ತಿಂಗಳಿಗೆ ಒಂದು ಸಾರಿ ಆದರೂ ಸಹಿತ ಈ ಥರ ಒಂದು 2 ಗಂಟೆಗಳ ಕಾಲ ಆಗ್ಬೋದಲ್ಲ, ಅಷ್ಟೇ ತಾನೇ? 2 ಗಂಟೆ, 2 ಗಂಟೆ ಮೇಲೆ ಬೇಡ. ತಾಯಂದಿರು ಮನೆಗೆ ಹೋಗ್ಬೇಕು, ಅಡುಗೆನೂ ಮಾಡಬೇಕು, ಮನೆಯವರೆಲ್ಲ ಮಕ್ಕಳಿಗೆ, ಯಜಮಾನರಿಗೆ ಎಲ್ಲ ಊಟ ಇದು ವ್ಯವಸ್ಥೆ ಇರ್ತದೆ. ಊಟದೆಲ್ಲ ಇಲ್ಲೇ ಇರ್ತದೆ. ನಿಮಗೆ ಬೈಲಿಗೆ ಬಂದವ್ರು ಪಾಪ ಮನೇಲಿರೋರು ಬೈಕೊಳ್ತಾರೆ, ಇಲ್ಲ ಮಧ್ಯಾಹ್ನ ಮಾಡ್ಬೋದಾ, ಸಂಜೆ ಮಾಡ್ಬೋದಾ, ಇಲ್ಲ ಬೆಳಗ್ಗೆ ಮಾಡ್ಬೋದಾ, ಯೋಚನೆ ಮಾಡಿ ಅನುಕೂಲ ತಕ್ಕನಾಗೆ ಮಾಡೋಣ, ಅನಾನುಕೂಲ ಆಗೋದು ಬೇಡ ಯಾರಿಗೂ ಅಂತ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದು ವಿಜಿಗಾಗಲೇ ನಮ್ಮ ವಿಜಿಗಾಗಲೇ ಹೇಳಿದೆ, ಈ ಥರ ಒಂದು ಕಾರ್ಯಕ್ರಮವನ್ನು ನಮ್ಮ ಭಾಗದಲ್ಲಿ ಇದೇ ಒಂದು ಸಭಾಂಗಣದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಜ್ಞಾನ ವಿಕಾಸದ ಪರ್ವದ ಕಡೆ ಪ್ರಾರಂಭ ಮಾಡೋಣ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಅದನ್ನು ನಾನಿವತ್ತು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಅದಕ್ಕೆ ಸಂಪೂರ್ಣ ಸಹಕಾರ ಪುಟ್ಟರಾಜ್ ಅವರು ಎದುರೋದು ಬೇಡ, ನಾವಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಭಾಗವಹಿಸಿದಂಥ ಮಾತೆಯರಿಗೆ, ಗೌರವಾನ್ವಿತ ಹಿರಿಯರಿಗೆ, ಇವತ್ತು ಚಂದ್ರಶೇಖರ್ ಹಿರಿಯರು ಬಂದು ಮತ್ತು ಶ್ರೀಧರ್ ಅವರು ಬಂದು, ನಮ್ಮ ಮುಸುರಿ ಕೃಷ್ಣಮೂರ್ತಿ ಅವರ ಮೊಮ್ಮಗಳು ನಮ್ಮ ಕ್ಷೇತ್ರದಲ್ಲಿ ಒಂದು ಉದ್ಘಾಟನೆ ಆಗ್ತದೆ, ನಾನು ಬರ್ತೀನಿ ಅಂತ ಹೇಳಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ವೇದಿಕೆ ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸಿ, ಈಗಾಗಲೇ ಫೋನ್ ಬರ್ತಾ ಇದೆ. ಕನಕಪುರ ರಸ್ತೆ ಫುಟ್ಪಾತ್ ಅಭಿವೃದ್ಧಿಗೆ ಸನ್ಮಾನ್ಯ ನಮ್ಮ ನಾಯಕರಾದಂಥ ಆರ್ ಅಶೋಕ್ ಅವರು ಮತ್ತು ಚಾಲನೆ ಕೊಡೋದಕ್ಕೆ 12 ಗಂಟೆಗೆ ಪೂಜೆ ಫಿಕ್ಸ್ ಆಗಿದೆ. ಮಧ್ಯದಲ್ಲಿ ತಡೆತೀನಿ, ಯಾರು ಅನ್ಯಥ ತಪ್ಪು ಅವಸ್ಥೆ ಏನಾನ ಇದ್ದರೆ ಪುಟ್ಟರಾಜ್ ಅವ್ರಿಗೆ ಹೇಳಿ, ನಾನು ಪುಟ್ಟರಾಜ್ ಅವ್ರು ಮಾತಾಡಿ ಮುಂದಿನ ಒಳ್ಳೆ ಕಾರ್ಯಕ್ರಮವನ್ನು ಮುನ್ನು 3 ತಿಂಗಳಲ್ಲಿ ಅಥವಾ ಈ ವಾರ್ಡಿನ ಅಧ್ಯಕ್ಷರುಗಳ ಘೋಷಣೆ ಮಾಡುವಂಥ ಪದಗ್ರಹಣ ಮಾಡೋ ಕಾರ್ಯಕ್ರಮದಲ್ಲಿ ಮಾಡೋಣ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ನಾನು ನಿಮಗೆ ಅಭಿನಂದನೆ ಮತ್ತು ಧನ್ಯವಾದವನ್ನು ಸಲ್ಲಿಸಿ, ವೇದಿಕೆ ಇರ್ತಕ್ಕಂಥ ಚಂದ್ರಶೇಖರ್ ಅವರಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.